ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ 20 ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರುತ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ 1, ಕರ್ನಾಟಕ ರಾಜ್ಯದ ಮರ ಯಾವುದು? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ಹುಣಸೆ ಮರ, ಆಪ್ಷನ್ ಸಿ ಶ್ರೀಗಂಧ ಮರ, ಆಪ್ಷನ್ ಡಿ ಬೇವಿನ ಮರ. 8, 7, 6, 5, 4, 3, 2, 1. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಗಂಧ ಮರ. ಕ್ವಶನ್ ನಂಬರ್ 2, ಬೆಂಗಳೂರನ್ನು ನಿರ್ಮಿಸಿದವರು ಯಾರು? Option A Kempegowda, option B Chandragupta, option C Ashoka, option D Chavundaraya. 8, 7, 6, 5, 4, 3, 2, 1. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪೇಗೌಡ. ಕ್ವಶನ್ ನಂಬರ್ 3, ಮೈಸೂರಿನ ಹುಲಿ ಎಂದು ಬಿರುದು ಪಡೆದಿರುವ ವ್ಯಕ್ತಿ ಯಾರು? Option A Akbar, option B Ashoka, option C Babur, option D Tipu Sultan. 8, 7, 6, 5, 4, 3, 2, 1. ಸರಿಯಾದ ಉತ್ತರ option D Tipu Sultan. Question number 4, ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರು? Option A Pampa, option B Visvesvaraya, option C Rajkumar, option D Kuvempu. 8, 7, 6, 5, 4, 3, 2, 1. ಸರಿಯಾದ ಉತ್ತರ option B Visvesvaraya. Question number 5, ಕರ್ನಾಟಕದ ಮೊದಲ ರಾಜಧಾನಿ ಯಾವುದು? Option A Bengaluru, option B Belagavi, option C Mysuru, option D Banavasi. 8, 7, 6, 5, 4, 3, 2, 1. ಸರಿಯಾದ ಉತ್ತರ option D Banavasi. Question number 6, ಕರ್ನಾಟಕದಲ್ಲಿ ಸಾಂಸ್ಕೃತಿಕ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Mysuru, option B Bengaluru, option C Delhi, option D Dharwad. 8, 7, 6, 5, 4, 3, 2, 1. ಸರಿಯಾದ ಉತ್ತರ option A Mysuru.
ಕ್ವಶನ್ ನಂಬರ್ 7, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಕನಕದಾಸರು, option B Ambedkar, option C Basavanna, option D ಪುರಂದರದಾಸರು.
8, 7, 6, 5, 4, 3, 2, 1.
ಸರಿಯಾದ ಉತ್ತರ option C Basavanna. Question number 8, ಕರ್ನಾಟಕವನ್ನು ಸುತ್ತುವರೆದಿರುವ ಭಾರತೀಯ ರಾಜ್ಯಗಳು ಎಷ್ಟು? ಆಪ್ಷನ್ ಎ 3, ಆಪ್ಷನ್ ಬಿ 6, ಆಪ್ಷನ್ ಸಿ 4, option D 5.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ 6 ರಾಜ್ಯಗಳು. ಕ್ವಶನ್ ನಂಬರ್ 9, ಕರ್ನಾಟಕ ವಿಧಾನಸಭೆಯು ಎಷ್ಟು ಸದಸ್ಯರನ್ನು ಹೊಂದಿದೆ? ಆಪ್ಷನ್ ಎ 250, ಆಪ್ಷನ್ ಬಿ 424, option C 254, option D 224.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ 224. ಕ್ವಶನ್ ನಂಬರ್ 10, ಕರ್ನಾಟಕವು ಲೋಕಸಭೆಯಲ್ಲಿ ಎಷ್ಟು ಸದಸ್ಯರನ್ನು ಹೊಂದಿದೆ? ಆಪ್ಷನ್ ಎ 30, ಆಪ್ಷನ್ ಬಿ 28, option C 26, option D 24.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ 28. ಕ್ವಶನ್ ನಂಬರ್ 11, ರಾಜ್ಯಸಭೆಯಲ್ಲಿ ಕರ್ನಾಟಕದ ಎಷ್ಟು ಸದಸ್ಯರನ್ನು ಹೊಂದಿದೆ? ಆಪ್ಷನ್ ಎ 12 ಜನ, ಆಪ್ಷನ್ ಬಿ 14 ಜನ, ಆಪ್ಷನ್ ಸಿ 16 ಜನ, ಆಪ್ಷನ್ ಡಿ 18 ಜನ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ 12 ಜನ. ಕ್ವಶನ್ ನಂಬರ್ 12, ಕರ್ನಾಟಕದ ಅಧಿಕೃತ ಭಾಷೆ ಯಾವುದು? Option A Hindi, option B Marathi, option C Kannada, option D English.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ ಕನ್ನಡ. ಕರ್ನಾಟಕದ ಅಧಿಕೃತ ಭಾಷೆ ಕನ್ನಡ.
ಕ್ವಶನ್ ನಂಬರ್ 13, ಜೋಗ್ ಜಲಪಾತವನ್ನು ರೂಪಿಸುವ ನದಿ ಯಾವುದು? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಸರಸ್ವತಿ ನದಿ, ಆಪ್ಷನ್ ಡಿ ಶರಾವತಿ ನದಿ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ ಶರಾವತಿ ನದಿ. ಕ್ವಶನ್ ನಂಬರ್ 14, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? Option A Mysuru, option B Shivamogga, option C Kodagu, option D Bijapur.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಶಿವಮೊಗ್ಗ. ಕ್ವಶನ್ ನಂಬರ್ 15, ಮೈಸೂರು ವಿಭಾಗವು ಎಷ್ಟು ಜಿಲ್ಲೆಗಳನ್ನು ಹೊಂದಿದೆ? ಆಪ್ಷನ್ ಎ 4, ಆಪ್ಷನ್ ಬಿ 6, ಆಪ್ಷನ್ ಸಿ 8, ಆಪ್ಷನ್ ಡಿ 10.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ 8. ಕ್ವಶನ್ ನಂಬರ್ 16, ಕರ್ನಾಟಕದ ವಿಧಾನ ಪರಿಷತ್ತು ಎಷ್ಟು ಸದಸ್ಯರನ್ನು ಹೊಂದಿದೆ? ಆಪ್ಷನ್ ಎ 75 ಜನ, ಆಪ್ಷನ್ ಬಿ 80 ಜನ, ಆಪ್ಷನ್ ಸಿ 85 ಜನ, ಆಪ್ಷನ್ ಡಿ 90 ಜನ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ 75 ಜನ. ಕ್ವಶನ್ ನಂಬರ್ 17, ಕರ್ನಾಟಕ ರಾಜ್ಯವು ಎಷ್ಟು ಉಪವಿಭಾಗಗಳನ್ನು ಹೊಂದಿದೆ? ಆಪ್ಷನ್ ಎ 58, ಆಪ್ಷನ್ ಬಿ 64, ಆಪ್ಷನ್ ಸಿ 49, option D 84.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಸಿ 49. ಕ್ವಶನ್ ನಂಬರ್ 18, ಕರ್ನಾಟಕದಲ್ಲಿ ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಇದ್ದಾವೆ? ಆಪ್ಷನ್ ಎ 5, ಆಪ್ಷನ್ ಬಿ 4, ಆಪ್ಷನ್ ಸಿ 3, option D 2.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಡಿ 2.
ಕ್ವಶನ್ ನಂಬರ್ 19, ದೂದ್ ಸಾಗರ ಜಲಪಾತಕ್ಕೆ ಯಾವ ನದಿ ಕೊಡುಗೆ ನೀಡುತ್ತದೆ? ಆಪ್ಷನ್ ಎ ಭೀಮಾ ನದಿ, ಆಪ್ಷನ್ ಬಿ ಮಾಂಡೋವಿ ನದಿ, ಆಪ್ಷನ್ ಸಿ ಯಮುನಾ ನದಿ, ಆಪ್ಷನ್ ಡಿ ಸರಸ್ವತಿ ನದಿ.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಬಿ ಮಾಂಡೋವಿ ನದಿ. ಕ್ವಶನ್ ನಂಬರ್ 20, ಕರ್ನಾಟಕದಲ್ಲಿ ಎಷ್ಟು ಸಮುದ್ರ ಬಂದರುಗಳು ಇದ್ದಾವೆ? ಆಪ್ಷನ್ ಎ 11, ಆಪ್ಷನ್ ಬಿ 9, option C 7, option D 5.
8, 7, 6, 5, 4, 3, 2, 1.
ಸರಿಯಾದ ಉತ್ತರ ಆಪ್ಷನ್ ಎ 11. ಕರ್ನಾಟಕದಲ್ಲಿ 11 ಸಮುದ್ರ ಬಂದರುಗಳು ಇದ್ದಾವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಮಾಹಿತಿಯು ನಿಮಗೆ ಉಪಯೋಗವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಆದಷ್ಟು ಬೇಗ ಶೇರ್ ಮಾಡಿ.